ಅಗಸ್ತ್ಯ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆ, ಕೊಳ್ಳೇಗಾಲ. ನರ್ಸರಿಯಿಂದ 5ನೇ ತರಗತಿಯವರೆಗೆ ಪ್ರವೇಶಾತಿ ಪ್ರಾರಂಭ. ಕೇರಳದ ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ ಬೋಧನೆ. ನಮ್ಮಲ್ಲಿ ಪ್ರತಿ ವಿಷಯದ ಪಾಠಗಳು ಚಟುವಟಿಕೆ ಆಧಾರಿತ ಕಲಿಕೆಯಿಂದ ಕೂಡಿರುತ್ತವೆ. ಟಚ್ ಪ್ಯಾನಲ್ ಆಧಾರಿತ ಸ್ಮಾರ್ಟ್ ಕ್ಲಾಸ್ ಮೂಲಕ ಕಲಿಕೆ, ಯೋಗ, ಕರಾಟೆ, ಹ್ಯಾಂಡ್ ರೈಟಿಂಗ್ ಹಾಗೂ ಕ್ರಾಫ್ಟ್ ಅಲ್ಲದೆ ವಿಶೇಷವಾಗಿ ಶ್ಲೋಕ ಮತ್ತು ಭಗವದ್ಗೀತೆ ತರಗತಿಗಳನ್ನು ನಡೆಸಲಾಗುತ್ತದೆ. ಇದರೊಂದಿಗೆ spoken English, communication skill, personality development ಕೂಡ ಹೇಳಿಕೊಡಲಾಗುತ್ತದೆ. ಇಷ್ಟೆಲ್ಲ ಕಲಿಕೆಯ ಜೊತೆಯಲ್ಲಿ fancy dress, poem recitation, Kannada, English ಮತ್ತು ಹಿಂದಿ ಭಾಷೆಗಳಲ್ಲಿ ಸ್ಟೋರಿ ಟೆಲ್ಲಿಂಗ್ ಹಾಗೂ clay art, pick and speech, ethnic day, cooking without fire, fun fair ಕೂಡ ಇಲ್ಲಿ ನಡೆಸಲಾಗುತ್ತದೆ. ಅಲ್ಲದೆ ಪೋಷಕರಿಗೂ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತದೆ. ಸುಸಜ್ಜಿತ ಕಟ್ಟಡ, ಸಿಸಿಟಿವಿ ಕಣ್ಗಾವಲು, ಮಕ್ಕಳ ಭದ್ರತೆ ದೃಷ್ಟಿಯಿಂದ ಜಿಪಿಎಸ್ ಹಾಗೂ ಕ್ಯಾಮೆರಾವನ್ನು ಒಳಗೊಂಡ ವಾಹನ ಸೌಲಭ್ಯ. ಅತಿ ಶೀಘ್ರದಲ್ಲಿ ವಿಶಾಲ ಕ್ರೀಡಾ ಮೈದಾನದೊಂದಿಗೆ ನೂತನ ಶಾಲಾ ಕಟ್ಟಡ ನಿರ್ಮಾಣ. ಪೋಷಕರೇ, ನಿಮ್ಮ ಮಕ್ಕಳ ಸಂಪೂರ್ಣ ಭದ್ರತೆ, ಶಿಸ್ತು ಹಾಗೂ ಮೌಲ್ಯಾಧಾರಿತ ಶಿಕ್ಷಣಕ್ಕಾಗಿ ಅಗಸ್ತ್ಯ ಗುರುಕುಲ ನಿಮ್ಮ ಆಯ್ಕೆಯಾಗಲಿ. ಹೆಚ್ಚಿನ ಮಾಹಿತಿಗಾಗಿ ನೀಡಲಾಗಿರುವ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ವಿಳಾಸ: ಅಗಸ್ತ್ಯ ಗುರುಕುಲ, ಜನನಿ ಆಸ್ಪತ್ರೆ ಹತ್ತಿರ, ಕೊಳ್ಳೇಗಾಲ.